ಕೆಲವೊಬ್ರು ಹೇಳ್ತಾರೆ ಕೆಲಸದ ಒತ್ತಡ ಜಾಸ್ತಿ ಇದೆ ಅಂತ ಹೇಳ್ತಾರೆ. ನೋಡಿ, ಕೆಲಸದ ಬಗ್ಗೆ ಮಾತಾಡೋದಾದರೆ ತುಂಬಾ ಇದೆ. ಕೆಲಸ ಅನ್ನೋದು ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್. ನಾವಿಲ್ಲಿ ಬದುಕ್ತಾ ಇದ್ದೀವಿ, ನಮಗೆ ಸಣ್ಣ ಪುಟ್ಟ ಆಸೆಗಳಿದ್ದಾವೆ, ಅವನ್ನೆಲ್ಲ ಈಡೇರಿಸಬೇಕು ಅಂತಂದರೆ ನಮಗೊಂದು ಕೆಲಸ ಬೇಕೇ ಬೇಕು, ರೈಟ್? ನಮಗೆ ಸಣ್ಣ ಪುಟ್ಟ ಸಂತೋಷ ಯಾವುದರಲ್ಲಿ ಸಿಗುತ್ತೆ? ಸುಮ್ಮನೆ ಒಂದು ಕಡೆ ಕೂತ್ಕೊಳ್ಳೋದ್ರಿಂದ ಸಿಗೋದಿಲ್ಲ. ಸಣ್ಣ ಪುಟ್ಟ ಆಸೆಗಳನ್ನು ಈಡೇರಿಸ್ಕೊಳ್ಳೋದ್ರಲ್ಲಿ ನಮ್ಮ ಮನಸ್ಸು ಕೆಲವೊಂದು ಸಲ ತುಂಬ ಖುಷಿಯಾಗಿರುತ್ತೆ. ಆ ಒಂದು ಸಮಯದಲ್ಲಿ ನಮಗೆ ಕೆಲಸ ಅನ್ನೋದು ಬೇಕೇ ಬೇಕು. ನೋಡಿ, ಕೆಲವೊಬ್ಬರು ಕೆಲವೊಬ್ರು ಎಲ್ಲರೂ ಅಂತ ಅಲ್ಲ, ಕೆಲವೊಬ್ಬರು ಅವರಿಗೆ ತುಂಬ ಕಷ್ಟಗಳಿದ್ದಾವೆ ಅಂತ ಅಂದ್ಕೊಳ್ಳಿ, ಯಾವುದೋ ಒಂದು ರೀತಿಯಾದ ಕಷ್ಟಗಳು. ಆ ಒಂದು ಸಂದರ್ಭಕ್ಕೆ ಅವರಿಗೆ ಇಷ್ಟ ಇಲ್ದಿರೋ ಕೆಲಸನೇ ಮಾಡೋಕ್ಕೆ ಹೋಗ್ತಾರೆ. ಆ ಒಂದು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟೇ ಇರೋದಿಲ್ಲ. ಇವತ್ತು ನಾವು ನೋಡ್ತಾನೆ ಇದ್ದೀವಿ, ಕೆಲವೊಬ್ಬರಿಗೆ ಕೆಲಸ ಮಾಡೋ ಇಂಟ್ರೆಸ್ಟೇ ಇರೋದೇ ಇಲ್ಲ. ಬೆಳಗ್ಗೆ ಬೇಜಾರಿಂದ ಎದ್ದೇಳ್ತಾರೆ, ಬೇಜಾರಿಂದ ರೆಡಿಯಾಗಿ ಬೇಜಾರಿಂದ ಹೋಗ್ತಾ ಇರ್ತಾರೆ. ಆ್ಯಕ್ಚುಲಿ ಕೆಲಸ ಅನ್ನೋದೇನಿದೆಯಲ್ವಾ, ಇದು ದೇಹಕ್ಕೆಲ್ಲ ಮನಸ್ಸಿಗೆ ಸಂಬಂಧಪಟ್ಟಿರೋದ ಒಂದು ವಿಷಯ. ಕೆಲಸ ನಾವು ಎಷ್ಟು ಖುಷಿಯಿಂದ ಮಾಡ್ತೀವೋ ಅಷ್ಟೇ ನಾವು ಮಾನಸಿಕವಾಗಿ ಆರೋಗ್ಯವಾಗಿ ಕೂಡ ಇರ್ತೀವಿ. ಹಾಗಾಗಿ ನಾವು ಎಂಥ ಕೆಲಸ ಮಾಡಬೇಕು ಅನ್ನೋದು ತುಂಬ ಅಂದರೆ ತುಂಬಾ ಮುಖ್ಯ ಆಗಿರುತ್ತೆ. ಎಲ್ರಿಗೂ ಒಂದೊಂದರಲ್ಲಿ ಇಂಟ್ರೆಸ್ಟ್ ಇದ್ದೇ ಇರುತ್ತೆ. ಹಾಗೆ ನಮಗೆ ಕೂಡ ಇಲ್ಲ, ನಾವು ಇಂಥ ಕೆಲಸನೇ ಮಾಡಬೇಕು ಅಂತ ನಮ್ಮ ಮನಸ್ಸು ಬಯಸ್ತಾ ಇರುತ್ತೆ. ನಾವು ಅಂಥ ಕೆಲಸನೇ ಮಾಡಬೇಕು. ನಾವಿಲ್ಲ ಅಂದರೆ ನನ್ನ ಸಂದರ್ಭ ಸರಿ ಇಲ್ಲ, ನನ್ನ ಟೈಮ್ ಸರಿ ಇಲ್ಲ, ಹಾಗಾಗಿ ನಾನು ಈ ಒಂದು ಕೆಲಸಕ್ಕೆ ಹೋಗಲೇಬೇಕು ಅಂತ ಏನಾದ್ರು ಕಮಿಟ್ ಆದ್ವಿ ಅಂತಂದರೆ ಅಲ್ಲಿ ಇದು ನಮಗೆ ಒತ್ತಡ ಅನಿಸುತ್ತೆ. ನೋಡಿ, ನಮಗೆ ಇಷ್ಟವಾಗಿರೋ ಕೆಲಸ ಯಾವುದು ಅಂತ ನಮಗೆ ಹೆಂಗೆ ಗೊತ್ತಾಗಬೇಕು? ಸಿಂಪಲ್. ನೋಡಿ, ಯಾವ ಕೆಲಸನ ನಾವು ಮಾಡ್ತಾ ಇರ್ತೀವೋ ಅದನ್ನು ನಾವು ಎಷ್ಟು ಮಾಡಿದ್ರೂ ನಮಗೆ ಬೇಜಾರು ಅನ್ಸೋದಿಲ್ವೋ ಅದೇ ನಾವು ಮಾಡಬೇಕಾಗಿರೋ ಒಂದು ಕೆಲಸ. ಅದು ನಮಗೆ ತುಂಬ ಇಷ್ಟ ಆಗುವಂಥ ಒಂದು ಕೆಲಸ. ನಾನು ಇಂಥ ಕೆಲಸ ಮಾಡಬೇಕು, ನನ್ನ ಮನಸ್ಸು ಇದರಲ್ಲೇ ತುಂಬ ಖುಷಿಯಾಗಿರುತ್ತೆ, ನನಗೆ ಇದರಲ್ಲೇ ಜಾಸ್ತಿ ಆಸಕ್ತಿ ಇದೆ ಅಂತ ನಮಗೆ ಗೊತ್ತಾಯಿತು ಅಂದರೆ ಇದನ್ನೇ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ತೀವಿ. ಆಗ ನಮಗೆ ಏನೇನು ಬೇಕು ಅದು ಲೈಫಲ್ಲಿ ಆರಾಮಾಗಿ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಸುಮ್ಮನೆ ಯಾವುದೋ ಒಂದು ಕೆಲಸ ಮಾಡೋಣ ಅನ್ನೋ ಒಂದು ರೀತಿಯಲ್ಲಿ ಮಾಡಬಾರ್ದು. ನಮ್ಮ ಮನಸ್ಸಿಗೆ ಯಾವ ಕೆಲಸ ಇಷ್ಟ ಆಗುತ್ತೋ ಅದನ್ನು ನಾವು ಆಯ್ಕೆ ಮಾಡಬೇಕು. ಆವಾಗ ಆ ಒಂದು ಕೆಲಸ ನಮ್ಮ ಮನಸ್ಸಿಗೆ ಒತ್ತಡ ಅನಿಸೋದಿಲ್ಲ. ಅಕಸ್ಮಾತಾಗಿ ಇವಾಗ ಯಾವುದೋ ಒಂದು ಕೆಲಸ ಆಲ್ರೆಡಿ ಮಾಡ್ತಾ ಇದ್ದೀವಿ, ಆಲ್ರೆಡಿ ಕಮಿಟ್ ಆಗಿದ್ದೀವಿ, ಅದು ನಮಗೆ ತುಂಬ ಒತ್ತಡ ಆಗ್ತಾ ಇದೆ ಅಂತಂದರೆ ಬಿಟ್ಟು ಬಿಡ್ಬೇಕಷ್ಟೇ, ಬಿಟ್ಟು ಬಿಡಬೇಕು. ನೋಡಿ, ಇಷ್ಟ ಇಲ್ಲದ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಅದರಿಂದ ಎಷ್ಟು ಹಣ ಬಂದರೂ ಏನು ಪ್ರಯೋಜನ, ರೈಟ್? ಇವಾಗ ನಾವು ಕೆಲಸ ಏನಕ್ಕೆ ಮಾಡ್ತೀವಿ? ನಮ್ಮ ಒಂದು ಖುಷಿಗೋಸ್ಕರ. ನಾವು ಸಣ್ಣ ಪುಟ್ಟ ಜೀವನದಲ್ಲಿ ಕೆಲವೊಂದು ಆಸೆಗಳಿರ್ತವೆ, ಅವನ್ನೆಲ್ಲ ಈಡೇರಿಸ್ಕೋಬೇಕು ಅಂತ, ರೈಟ್? ನಮಗೆ ಅದರಲ್ಲೇ ನೆಮ್ಮದಿ ಇಲ್ಲ ಅಂತಂದ್ರೆ ಆ ಒಂದು ಕೆಲಸ ಮಾಡಿ ಏನು ಪ್ರಯೋಜನ? ಹಾಗಾಗಿ ಆ ಒಂದು ಕೆಲಸ ಎಂಥ ಕೆಲಸನಾರ ಆದರೂ ಕೂಡ ಅದನ್ನು ನಾವು ಬಿಟ್ಬಿಡ್ಬೇಕಷ್ಟೇ, ಜಾಸ್ತಿ ಒತ್ತಡ ಅನಿಸಿದ್ರೆ. ಬೇರೆ ನಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದನ್ನು ಮಾಡ್ತಾ ಹೋಗಬೇಕು. ಇನ್ನೊಂದು ಹೇಳೋದಾದ್ರೆ, ಕೆಲವೊಬ್ರು ಹೇಳ್ತಾ ಇರ್ತಾರೆ ಪರೀಕ್ಷೆ ಒತ್ತಡ ಅಂತ ಹೇಳಿ. ನೋಡಿ, ಪರೀಕ್ಷೆ ನಾವು ಸಡನ್ ಆಗಿ ನಮಗೆ ಗೊತ್ತಿಲ್ಲದೇ ಇದನ್ನು ಪರೀಕ್ಷೆ ಬರೀರಿ ಅಂತ ಹೇಳಿ ಕೊಡೋದಿಲ್ಲ ಯಾರು. ಅದಕ್ಕೆ ಅಂತಲೇ ಆ ಟೈಮ್ಗಳು ಇರ್ತವೆ, ತುಂಬ ದಿನಗಳ ಗ್ಯಾಪ್ ಇರ್ತವೆ, ರೈಟ್? ಆ ಒಂದು ಗ್ಯಾಪಲ್ಲಿ ನಾವು ಪರೀಕ್ಷೆಗೆ ಸಿದ್ಧವಾದರೆ, ರೈಟ್, ಸಿದ್ಧವಾದರೆ ನಾವು ಅದನ್ನು ಒತ್ತಡ ಅಂತ ಅನ್ಸೋದಿಲ್ಲ ಅದು ನಮಗೆ, ರೈಟ್? ನಾವು ಸುಮ್ಮನೆ ದಿನಗಳನ್ನು ಸುಮ್ಮನೆ ಕಳೀತಾ ಇದ್ದೀವಿ. ಪರೀಕ್ಷೆ ಹತ್ರ ಬಂದಾಗ ಅಯ್ಯೋ ಪರೀಕ್ಷೆ ಇದೆ ಓದ್ಕೋಬೇಕು ಅಂತ ನಮಗೆ ಅನ್ನಿಸ್ತು ಅಂದರೆ ಅದು ಆಟೋಮೆಟಿಕ್ಕಾಗಿ ಒತ್ತಡ ಅಂತ ಅನ್ಸೇ ಅನಿಸುತ್ತೆ, ರೈಟ್? ನೋಡಿ, ಈ ನಾವು ಯಾವುದನ್ನು ಹೆಂಗೆ ತಗೊಂತೀವಿ ಅನ್ನೋದು ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ರೈಟ್? ಹಾಗಾಗಿನೇ ಪರೀಕ್ಷೆ ಯಾವಾಗಲೂ ಒತ್ತಡ ಕೊಡೋದಿಲ್ಲ, ಆ ಒತ್ತಡ ಕೊಡೋ ಥರ ನಾವು ಮಾಡ್ಕೊತಿದ್ವಿ, ರೈಟ್? ಅದಕ್ಕೆ ಪರೀಕ್ಷೆ ಬಂತು ಅಂದರೆ ಮೊದಲೇ ರೆಡಿ ಇರಬೇಕು. ಅದಕ್ಕೆ ಸಾಕಷ್ಟು ದಿನಗಳು ಗ್ಯಾಪ್ ಇರ್ತವೆ, ವರ್ಷಗಳ ಗ್ಯಾಪ್ ಇರ್ತವೆ, ತಿಂಗಳುಗಳ ಗ್ಯಾಪ್ ಇರ್ತವೆ. ಹಾಂ, ಆ ಒಂದು ಸಮಯವನ್ನು ನಾವು ಸರಿಯಾಗಿ ಉಪಯೋಗ ಮಾಡಿದರೆ ನಾವು ಆರಾಮಾಗಿ ಪರೀಕ್ಷೆಯನ್ನು ಬರಿಬಹುದು, ಅದು ಒತ್ತಡ ಅಂತ ಅನಿಸೋದಿಲ್ಲ. ಇನ್ನು ಸಂಬಂಧಗಳ ವಿಷಯಕ್ಕೆ ಬಂದರೆ ಕೆಲವೊಬ್ರು ಹೇಳ್ತಾ ಇರ್ತಾರೆ, ಸಂಬಂಧಗಳು ನಮ್ಮ ನನ್ನ ಸುತ್ತಮುತ್ತ ಸರಿ ಇಲ್ಲ, ಒಂಥರ ಕಿರುಕುಳ ಕೊಡ್ತಾ ಇದ್ದಾರೆ, ನನಗಿದು ತುಂಬ ಒತ್ತಡ ಅನಿಸ್ತಾ ಇದೆ ಅಂತ ಕೆಲವೊಬ್ರು ಹೇಳ್ತಾರೆ. ನೋಡಿ, ಸಂಬಂಧಗಳು ಏನಿದಾವಲ್ವಾ ಜೀವನದಲ್ಲಿ ತುಂಬ ಅಂದರೆ ತುಂಬಾ ಮುಖ್ಯ. ಇವು ಹೇಗೆ ಕೆಲಸ ಮಾಡ್ತವೆ ಅಂದರೆ, ನಮ್ಮ ಒಂದು ರಿಯಾಕ್ಷನ್ ಹೇಗಿರುತ್ತೋ ಇವರ ಒಂದು ಆ್ಯಕ್ಷನ್ ಕೂಡ ಹಾಗೆ ಇರುತ್ತೆ, ರೈಟ್? ಅಕಸ್ಮಾತ್ ಅವರ ಒಂದು ಆ್ಯಕ್ಷನ್ ಬಂದಾಗ ನಾವು ಅದಕ್ಕೆ ಯಾವ ರೀತಿ ರಿಯಾಕ್ಷನ್ ಮಾಡಬೇಕು ಅನ್ನೋದು ಕೂಡ ನಮಗೆ ಗೊತ್ತಿರಬೇಕು. ಒಂದು ಸಂಬಂಧನ ಉಳಿಸ್ಕೊಳ್ಳೋದು ಮತ್ತು ಅದನ್ನು ಕಳ್ಕೊಳ್ಳೋದು ಎಲ್ಲ ನಮ್ಮ ಹತ್ರನೇ ಇರುತ್ತೆ. ನೋಡಿ, ಕೆಲವೊಬ್ಬರು ನಮ್ಮ ಬಗ್ಗೆ ಎಷ್ಟೋ ಸುತ್ತಮುತ್ತ ಏನೆಲ್ಲ ಮಾತಾಡ್ತಾರೆ, ನಮಗದು ಬೇಡ ಅಂದರೆ ಬೇಡ ಅಷ್ಟೇ, ಬಿಟ್ಟು ಬಿಡಬೇಕು. ರೈಟ್? ಅಂದರೆ ವ್ಯಕ್ತಿ ಬಿಡಬೇಕು ಅಂತಲ್ಲ, ಅಂಥ ಒಂದು ವಿಷಯಗಳನ್ನು ಬಿಟ್ಟು ಬಿಡಬೇಕು. ನಾವು ಯಾವಾಗ ಇವ್ರ ಜೊತೆ ಚೆನ್ನಾಗಿ ಮಾತಾಡ್ತೀವೋ ಅವಾಗ ಆಟೋಮೆಟಿಕ್ಕಾಗಿ ಸಂಬಂಧಗಳು ಕೂಡ ನಮ್ಮ ಜೊತೆಗೆ ಚೆನ್ನಾಗಿ ಇದ್ದೇ ಇರ್ತವೆ. ಕೆಲವೊಬ್ರು ಹೇಳ್ತಾ ಇರ್ತಾರೆ, ಅವರು ಅವರು ಸರಿ ಇಲ್ಲ, ಆ ಒಂದು ಸಂಬಂಧಿಕರು ನನಗೆ ಬೇಡವೇ ಬೇಡ ಅಂತಂದು ಹೇಳ್ತಾರೆ. ನೋಡಿ, ಇವಾಗ ಆಯಿತು, ಅವ್ರನ್ನ ಬಿಟ್ವಿ ಅಂತ ಅನ್ಕೊಳ್ಳಿ, ನೆಕ್ಸ್ಟ್ ನಮಗೆ ಯಾರು ಸಿಗ್ತಾರೆ? ಮತ್ತೊಬ್ಬರು ನಾವು ಸಂಬಂಧಿಕರು ಅಂತ ಅನ್ಕೊಂತೀವಿ, ಅವರಲ್ಲಿ ಇದೇ ಒಂದು ತೊಂದರೆ ಬಂತು, ಆಮೇಲೆ ಮತ್ತೊಬ್ಬರನ್ನ ಹುಡ್ಕೋಕೆ ಶುರು ಮಾಡ್ತೀವಿ, ಅವರಲ್ಲಿ ಇದೇ ತೊಂದರೆ ಬಂತು, ಆಮೇಲೆ ಹೀಗೆ ಎಷ್ಟು ಜನರು ನಾವು ಚೇಂಜ್ ಮಾಡ್ತಾ ಹೋಗ್ತೀವಿ, ರೈಟ್? ಎಲ್ಲರಲ್ಲೂ ತೊಂದರೆಗಳು ಇದ್ದಿದ್ದೇ, ರೈಟ್? ಅವು ಅವರನ್ನು ಹೇಗೆ ನಿಭಾಯಿಸಬೇಕು ಅನ್ನೋದು ನಮ್ಮ ಹತ್ರ ಇರುತ್ತೆ. ಹಾಗಾಗಿ ಸುತ್ತಮುತ್ತ ಸಂಬಂಧಿಕರು ಏನೇ ಮಾಡಲಿ, ನಮ್ಮ ಮೇಲೆ ಎಷ್ಟೇ ಒತ್ತಡ ಹಾಕಲಿ, ಕೆಲವೊಬ್ರು ಹೇಳ್ತಾ ಇರ್ತಾರೆ ನಮ್ಮ ಮನೇಲಿ ನನಗೆ ಫ್ರೀಡಮೇ ಕೊಡೋದಿಲ್ಲ, ರೈಟ್? ತುಂಬ ಒತ್ತಡ ಆಗ್ತಿರ್ತಾರೆ, ನನಗೆ ಆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ಆದರೂ ಅವರು ಒತ್ತಡ ಆಗ್ತಾ ಇದ್ದಾರೆ ಅಂತ ಹೇಳ್ತಿರ್ತಾರೆ. ನೋಡಿ, ಇಂಥ ವಿಷಯಗಳನ್ನು ನೀಟಾಗಿ ಕೂತ್ಕೊಂಡು ಮಾತಾಡಿದರೆ ಆರಾಮಾಗಿ ಬಗೆಹರಿತವೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಮಾತಾಡೋದೇ ಇಲ್ಲ, ಅವರು ನಮ್ಮ ಮನೆಯವರು ನನ್ನ ಮಾತು ಕೇಳಂಗಿಲ್ಲ ಏನಿಲ್ಲ ಅಂತ ಇವರೇ ಮೊದಲು ಡಿಸೈಡ್ ಆಗಿಬಿಡ್ತಾರೆ. ಹಾಗಾಗಿ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ಕ್ಲಾರಿಟಿ ಇರೋದಿಲ್ಲ. ಯಾವಾಗ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತೀವಾಗ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ, ನಮ್ಮ ಮನಸ್ಸಲ್ಲಿ ಏನಿದೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ, ರೈಟ್? ಅಲ್ಲಿಗೆ ಏನೇ ತೊಂದರೆ ಇದ್ದರೂ ಕೂಡ ನಾವು ಅದನ್ನು ಆರಾಮಾಗಿ ಬಗೆಹರಿಸ್ಬೋದು. ಆವಾಗ ಯಾವುದೇ ರೀತಿಯಾದ ಸಂಬಂಧಗಳ ಒತ್ತಡ ಇರೋದಿಲ್ಲ. ಅಕಸ್ಮಾತ್ ಆಗಿ ಅತಿ ಮೀರಿ ಯಾರಾದರೂ ನಮಗೆ ತುಂಬ ಟಾರ್ಚರ್ ಕೊಡ್ತಿದ್ರು, ತುಂಬ ಕಿರುಕುಳ ಕೊಡ್ತಿದ್ರು ಅಂದರೆ ಅವರಿಂದ ದೂರ ಇದ್ಬಿಡ್ಬೇಕಷ್ಟೇ, ರೈಟ್? ಅವರಿಂದ ನಮಗೆ ಏನೇ ಬರುತ್ತೆ ಅಂದ್ರೂ ಕೂಡ ನಮಗದು ಬೇಡ.
ರೈಟ್? ನಾವು ನೋಡಿ ಎಲ್ಲದರಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಹುಡುಕ್ಬೇಕು, ನಾವು ನೆಮ್ಮದಿಯಾಗಿರ್ಬೇಕು, ಆರಾಮಾಗಿರ್ಬೇಕು. ಅದನ್ನು ಯಾರಾದರೂ ಹಾಳು ಮಾಡ್ತಾ ಇದ್ದಾರೆ, ಅತಿಯಾಗಿ ಹಾಳು ಮಾಡ್ತಾ ಇದ್ದಾರೆ ಅಂತಂದ್ರೆ ಸ್ವಲ್ಪ ಅವರಿಂದ ದೂರ ಇದ್ರೆ ಮುಗೀತು ಅಷ್ಟೇ. ಮತ್ತು ಅವ್ರ ಬಗ್ಗೆ ನಾವೇನು ಅವ್ರು ಹೆಂಗಿದ್ದಾರೆ ನಾವು ಹಂಗೆ ಇರಬೇಕು ಅಂತ ಯಾವತ್ತಿಗೂ ಅನ್ಕೋಬಾರ್ದು. ಅವಾಗ ಅವ್ರಿಗೂ ನಮಗೂ ಏನು ವ್ಯತ್ಯಾಸನೇ ಇರೋದಿಲ್ಲ ಅಲ್ವಾ? ಹಾಗಾಗಿ ಸಂಬಂಧಗಳ ಸಮಸ್ಯೆ ಬಗೆಹರಿಬೇಕು ಅಂತಂದ್ರೆ ಈ ರೀತಿ ಮಾಡಬೇಕು. ಇನ್ನು ಆರೋಗ್ಯದ ಸಮಸ್ಯೆ, ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಆರೋಗ್ಯದ ಸಮಸ್ಯೆ ನೋಡಿ, ಆರೋಗ್ಯ ನನಗೆ ಅನಾರೋಗ್ಯ ಬರಲೇಬಾರ್ದು ಅನ್ನೋದು ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ನಾನು ಯಾವಾಗಲೂ ಆರೋಗ್ಯವಾಗಿರಬೇಕು. ಯಾವಾಗಾದರೂ ಒಂದು ಸಣ್ಣ ಪುಟ್ಟ ಅನಾರೋಗ್ಯ ಬಂತು ಅಂದರೆ ವ್ಯಕ್ತಿ ಗಾಬರಿ ಆಗಿಬಿಡ್ತಾನೆ. ಯಾಕೆ ಅಂದರೆ ಮೆಂಟಾಲಿಟಿ ಆ ಥರ ಇರುತ್ತೆ. ನೋಡಿ, ನಿಜವಾದ ಅನಾರೋಗ್ಯ ಯಾವುದು ಅಂತಂದರೆ ನನ್ನ ಪ್ರಕಾರ ಅದು ಯೋಚನೆಗಳಲ್ಲಿರುತ್ತೆ, ರೈಟ್? ಮಾಡೋ ಯೋಚನೆಗಳಲ್ಲಿರುತ್ತೆ. ಇವತ್ತು ನಾವು ನೋಡ್ಬೋದು ಸಮಾಜದಲ್ಲಿ ಅನಾರೋಗ್ಯವಾಗಿರ್ತಾರೆ, ಆದರೂ ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಡಾಕ್ಟ್ರು ಹೇಳಿರ್ತಾರೆ, ಇಲ್ಲಪ್ಪ ನಿನ್ನ ಆಯಸ್ಸು ಇಷ್ಟಕ್ಕೆ ಮುಗಿಯುತ್ತೆ ಅಂತ ಹೇಳಿ, ಆದರೂ ಅವರು ಇನ್ನೂ ಬದುಕ್ತಾನೆ ಇರ್ತಾರೆ. ಯಾವುದೋ ಒಂದು ಮೋಟಿವೇಶನ್ ವಿಡಿಯೋ ನೋಡಿದ್ದೆ ನಾನು, ಅದರಲ್ಲಿ ಒಬ್ಬ ಹೇಳ್ತಾನೆ ವೀಲ್ ಚೇರಲ್ಲಿ ಕೂತ್ಕೊಂಡು, ಇದು ಡಾಕ್ಟರ್ಗಳು ಹುಟ್ಟಿದಾಗ ಹೇಳಿದ್ರು, ನೀನು ಇಷ್ಟು ವರ್ಷಕ್ಕೇನೆ ಸಾಯ್ತೀಯಾ, ನೀನಿನ್ನೂ ಬದುಕೋದಿಲ್ಲ ಅಂತ ಹೇಳಿ. ಆದರೆ ಇವತ್ತು ನಾನು ಬದುಕಿದ್ದೀನಿ, ಅವರೆಲ್ಲ ಇಲ್ಲ. ಹೇಳೋಕ್ಕಾಗಲ್ಲ, ರೈಟ್? ನಮಗೆ ಒಂದು ನೆನಪಿರಬೇಕು, ಏನಂತಂದ್ರೆ ಈ ಒಂದು ಸಮಯ ಅನ್ನೋದಿದೆಯಲ್ಲ, ಒಂದೇ ಥರ ಇರೋದಿಲ್ಲ ಯಾವತ್ತಿಗೂ, ಯಾವತ್ತಿಗೂ ಒಂದೇ ಥರ ಇರೋದಿಲ್ಲ. ಇದು ಅನಾರೋಗ್ಯನೂ ಅಷ್ಟೇನೆ, ರೈಟ್? ಇವತ್ತಿದ್ದಿದ್ದು ನಾಳೆ ಇಲ್ಲದೇನೂ ಇರಬಹುದು. ಹಾಗಾಗಿ ದೇವ್ರ ಮೇಲೆ ಭಾರ ಹಾಕ್ಬಿಡ್ಬೇಕಷ್ಟೇ. ಇನ್ನೊಂದು ಮುಖ್ಯವಾದದ್ದು ಏನಂದ್ರೆ, ಮುಖ್ಯವಾದದ್ದು ಮೆಂಟಲಿ ಸ್ಟ್ರಾಂಗ್ ಆಗಿರಬೇಕು, ರೈಟ್? ನಾವು ಯಾವ ರೀತಿ ಯೋಚನೆಗಳನ್ನ ಮಾಡ್ತೀವಲ್ವಾ, ಅದ್ರ ಮೇಲೆ ನಮ್ಮ ಅನಾರೋಗ್ಯ ಡಿಪೆಂಡ್ ಆಗಿರುತ್ತೆ. ನೋಡಿ, ಇವಾಗ ನಮಗೆ ಸಣ್ಣದೊಂದು ಗಾಯ ಆಗಿದೆ ಅಂತ ಅನ್ಕೊಳ್ಳಿ, ಅದು ನಾವು ದೊಡ್ಡದಾಗಿ ಭಾವಿಸಿದ್ವಿ ಅಂತಂದ್ರೆ, ಅಯ್ಯೋ ಗಾಯ ಆಗಿದೆ, ಎಷ್ಟೊಂದು ನೋವಿದೆ, ನಮ್ಮ ಫುಲ್ಲು ಕಾನ್ಸಂಟ್ರೇಷನ್, ಮೈಂಡ್ ಕಾನ್ಸಂಟ್ರೇಷನ್ ಅದ್ರ ಮೇಲೇನೆ ಇತ್ತು ಅಂತಂದ್ರೆ ನಮಗೆ ಅದು ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ನಾವು ಅವಾಗ ನಡೆಯೋಕ್ಕೂ ಹೋಗೋದಿಲ್ಲ, ರೈಟ್? ನಾವು ಯಾವಾಗ ನಡೆಯೋಕ್ಕೆ ಹೋಗಿ ಹೋಗ್ಲಿಲ್ಲ ಅವಾಗ ಇನ್ನೂ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಮೆಂಟಲಿ ವೀಕ್ ಇರಬಾರ್ದು. ಅದೇನಾಗುತ್ತೋ ಆಗಲಿ, ನಾನು ನಡೆದೇ ನಡೀತೀನಿ ಅಂತ ಮನಸ್ಸು ಮಾಡಿದ ಅಂದರೆ ವ್ಯಕ್ತಿ ಅದರ ಮುಂದೆ ಯಾವುದೂ ಇಲ್ಲ, ರೈಟ್? ಯಾವುದೂ ಇಲ್ಲ. ಈ ಒಂದು ಅನಾರೋಗ್ಯಗಳು ಅದೇ ರೀತಿಯಲ್ಲಿ ಕೆಲಸ ಮಾಡ್ತವೆ. ಇವತ್ತು ಅನಾರೋಗ್ಯ, ಯಾರು ಅನಾರೋಗ್ಯದಲ್ಲಿರ್ತಾರೋ ಅವರು ತುಂಬ ಗಾಬರಿಯಿಂದ ಮೂಲೆಯಲ್ಲಿ ಕುಂತೋರು ಇದ್ದಾರೆ. ಇನ್ನು ಕೆಲವರು ಧೈರ್ಯದಿಂದ ತಮ್ಮ ಕೆಲಸಗಳನ್ನು ಮಾಡ್ತಾ ಜೀವನವನ್ನು ನಡೆಸ್ತಾ ಇರೋರು ಇದ್ದಾರೆ. ಇವ್ರಿಗೂ ಇವ್ರಿಗೂ ಡಿಫ್ರೆನ್ಸ್ ಏನಂತಂದರೆ, ಮೆಂಟಲಿ ಇವರು ಮೆಂಟಲಿ ಸ್ಟ್ರಾಂಗ್ ಇದ್ದಾರೆ, ಇವರು ಮೆಂಟಲಿ ವೀಕ್ ಇದ್ದಾರೆ. ಇವರು ದೈಹಿಕವಾದದ್ದನ್ನು ನಂಬ್ಕೊಂಡಿದ್ದಾರೆ, ಇವರು ಮಾನಸಿಕವಾದದ್ದನ್ನು ನಂಬ್ಕೊಂಡಿದ್ದಾರೆ. ಹಾಗಾಗಿ ಮೆಂಟಲಿ ಮಾನಸಿಕವಾಗಿ ಸ್ಟ್ರಾಂಗ್ ಆಗಿರಬೇಕು ಎಂಥ ಅನಾರೋಗ್ಯ ಇದ್ರೂ ಕೂಡ. ಇನ್ನೊಂದು, ಭವಿಷ್ಯದಲ್ಲಿ ಭಯ.
ಕೆಲವೊಬ್ಬರಿಗೆ ತುಂಬಾ ಭಯ ಇರುತ್ತೆ, ಇದು ಕೂಡ ಒಂಥರ ಒಂಥರ ಒತ್ತಡವನ್ನು ಉಂಟು ಮಾಡುತ್ತೆ. ಇವಾಗ ನೋಡಿ, ನಾವು ಯಾವ್ದಾದ್ರು ಒಂದು ಕೆಲಸ ಮಾಡ್ತಾ ಇರ್ತೀವಿ, ರೈಟ್? ಇದು ಎಲ್ಲಿ ನಮ್ಮ ಕೈ ತಪ್ಪಿ ಹೋಗ್ಬಿಡುತ್ತೋ ಏನೋ, ಮತ್ತೆ ನಾನು ಎಲ್ಲಿ ಬಡವ ಆಗ್ಬಿಡ್ತೀನೋ ಏನೋ, ಇಲ್ಲಾಂದರೆ ನಾವು ತುಂಬ ಬಡವರಾಗಿರ್ತೀವಿ, ನಾವು ಮನೆ ಕಟ್ತೀವೋ ಇಲ್ವೋ, ನಾವು ದೊಡ್ಡ ಶ್ರೀಮಂತರಾಗ್ತೀವೋ ಇಲ್ವೋ, ಈ ಥರ ಭವಿಷ್ಯದಲ್ಲಿ ಏನು ಯೋಚನೆ ಮಾಡ್ತೀವಲ್ವ, ಇವು ಕೂಡ ಮಾನಸಿಕವಾಗಿ ನಮಗೆ ಒತ್ತಡವನ್ನು ಉಂಟು ಮಾಡ್ತವೆ. ಹಾಗಾಗಿ ಇದಕ್ಕೆ ಪರಿಹಾರ ಏನು ಅಂತಂದರೆ, ಭವಿಷ್ಯದ ಬಗ್ಗೆ ನಾವು ಯಾಕೆ ಯೋಚನೆ ಮಾಡಬೇಕು? ಆ್ಯಕ್ಚುಲಿ ಪ್ರೆಸೆಂಟಲ್ಲೇ ಆ್ಯಕ್ಟಿವ್ ಆಗಿರಬೇಕು, ರೈಟ್? ನಾವೇನು ಪ್ರೆಸೆಂಟ್ ಕಳೀತಾ ಇದ್ದೀವಲ್ವ, ಆ ದಿನ ತುಂಬ ಅಂದರೆ ತುಂಬಾ ಮುಖ್ಯ. ಪ್ರೆಸೆಂಟ್ ಡೇಲಿ ನಾವು ಏನು ಮಾಡ್ತೀವೋ ಅದೇ ನಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡುತ್ತೆ, ರೈಟ್? ಇಲ್ಲ ನಾವು ಇವತ್ತು ಕೆಲಸನೇ ಮಾಡಲಿಲ್ಲ, ಪ್ರೆಸೆಂಟ್ ಡೇನ ನಾವು ಸುಮ್ಮನೆ ಮುಂದೆ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಸುಮ್ಮನೆ ಹಾಳು ಮಾಡಿದ್ವಿ ಅಂದರೆ ನಮ್ಮ ಭವಿಷ್ಯ ಹೇಗೆ ಚೆನ್ನಾಗಾಗುತ್ತೆ, ಹೇಗೆ ನಿರ್ಮಾಣ ಆಗುತ್ತೆ ಅಲ್ವಾ? ಹಾಗಾಗಿ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬಾರ್ದು ಹೇಳ್ಬೇಕಂದ್ರೆ. ಅಂದರೆ ಒಂದು ಇದಿರಬೇಕು, ಒಂದು ಐಡಿಯಾ ಇರಬೇಕಷ್ಟೇ. ಇಲ್ಲ ನಾನು ಇಷ್ಟು ವರ್ಷಕ್ಕೆ ನಾನು ಇಂಥ ಒಂದು ಮನೆಯನ್ನು ಕಟ್ಟಬೇಕು, ಇಂಥ ಒಂದು ಸ್ಥಾನದಲ್ಲಿ ಇರಬೇಕು, ಈ ಒಂದು ಐಡಿಯಾ ಇರಬೇಕಷ್ಟೇ. ಆ ಒಂದು ಐಡಿಯಾ ಇದ್ದು ನಾವು ಪ್ರೆಸೆಂಟ್ ಡೇಲಿ ಅದನ್ನು ಮಾಡ್ತಾ ಹೋಗಬೇಕು, ರೈಟ್? ನಾವು ಯಾವಾಗ ಪ್ರೆಸೆಂಟ್ ಡೇಲಿ ನಮ್ಮ ಮನಸ್ಸು ಇರೋದಿಲ್ವೋ ಆಗ ಭವಿಷ್ಯದ ಬಗ್ಗೆ ಹೆಚ್ಚು ನಾವು ಯೋಚನೆಗಳನ್ನು ಮಾಡ್ತಾ ಹೋಗ್ತೀವಿ. ಹಾಗೆ ಪ್ರೆಸೆಂಟ್ ಡೇನು ವೇಸ್ಟ್ ಆಗುತ್ತೆ, ಹಾಗೆ ಜೀವನದಲ್ಲಿ ಮುಂದೆ ಬರೋಕ್ಕೆ ಆಗೋದೇ ಇಲ್ಲ. ಪ್ರೆಸೆಂಟ್ ಇವಾಗ ಇವಾಗ ಇರೋದು ನಮ್ಮ ಕೈಯಲ್ಲಿದೆ ಈ ದಿನ, ಮುಂದೆ ಅದು ಇನ್ನು ನಾವು ಆ ಕಾಲದಲ್ಲಿ ಆ ಒಂದು ಟೈಮಲ್ಲಿ ಇದ್ರೂ ಇರ್ಬೋದು, ಇಲ್ಲದೆ ಇದ್ರೂ ಇರ್ಬೋದು. ಹಾಗಾಗಿ ಪ್ರೆಸೆಂಟ್ ಡೇ ಅನ್ನೋದು ಅನ್ನೋದಿದೆಯಲ್ವ, ತುಂಬಾ ಅಂದರೆ ತುಂಬಾ ಮುಖ್ಯ. ನೋಡಿ, ನಾವು ಯಾವಾಗಲೂ ನಮ್ಮ ಸಣ್ಣ ಸಣ್ಣ ಖುಷಿಗಳನ್ನು ಏನಂದ್ರೆ ಸಂತೋಷಗಳನ್ನು ಭವಿಷ್ಯಕ್ಕೆ ಮುಂದಕ್ಕೆ ತಳ್ತಾ ಇರ್ತೀವಿ. ನಾನು ಅದನ್ನು ಮಾಡಿದಾಗ ಖುಷಿಯಾಗಿರ್ತೀನಿ, ಇದನ್ನು ಮಾಡಿದಾಗ ಖುಷಿಯಾಗಿರ್ತೀನಿ ಅಂತ ಹೇಳಿ ಯಾವಾಗ ಈ ಒಂದು ಮೈಂಡ್ ಸೆಟ್ ಇರುತ್ತೋ ಪ್ರೆಸೆಂಟ್ ಡೇ ನಮಗೆ ತುಂಬ ಅಂದರೆ ತುಂಬಾ ಬೋರ್ ಆಗುತ್ತೆ.